ನೀವು ಅಷ್ಟೊಂದ್ ಲ್ಯಾಂಗ್ವೇಜ್ ಮೂವೀಸ್ ಎಲ್ಲ ನೋಡ್ತೀನಿ ಅಂತಂದ್ರೆ ಕೊರಿಯನ್ ನೋಡ್ತೀರಾ. ನಮ್ಗೆ ಇವಾಗ ಕನ್ನಡ ಇಂಗ್ಲಿಷ್ ಬಿಟ್ರೆ ಬೇರೆ ಲ್ಯಾಂಗ್ವೇಜ್ ನೋಡಕ್ಕೆ ನಮಗೂ ಕಷ್ಟ ಆಗುತ್ತೆ, ಯಾಕಂದ್ರೆ ಅರ್ಥ ಆಗಲ್ಲ ಅಂದ್ರೆ ಮತ್ತೇನಕ್ ನೋಡ್ಲಿ ಅಂತೀವಿ. ನೀವು ಅಷ್ಟೂ ತರದ ಎಪಿಸೋಡ್ಗಳನ್ನ ಒನ್ ಸೆವೆಂಟಿ ಎಪಿಸೋಡ್ ಮೂರ್ ದಿನದಲ್ಲಿ ನೋಡ್ತೀನಿ ಅಂದ್ರಿ. ಸೊ ನಿಮ್ಗೆ ಎಲ್ಲಾ ಲ್ಯಾಂಗ್ವೇಜಸ್ ಬರುತ್ತಾ?
ನನ್ಗೆ ಎಲ್ಲಾ ಲ್ಯಾಂಗ್ವೇಜ್ ಬರಲ್ಲ, ಕೆಲವೊಂದ್ ಅರ್ಥ ಮಾಡ್ಕೊಂತೀನಿ, ಕೆಲವೊಂದ್ ಅರ್ಥ ಆಗೋದಿಲ್ಲ. ಇವಾಗ ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಕಾರ್ಟೂನ್ ನೋಡ್ತಾ ಇದ್ವಿ, ಅದೆಲ್ಲ ಇಂಗ್ಲಿಷ್ ಅಲ್ಲೇ ಬರ್ತಾ ಇತ್ತು, ನಮ್ಗೆ ಅರ್ಥ ಆಗ್ತಾ ಇತ್ತು.
ಹ್ಮ್. ಹೌದು.
ಅದ್ರಲ್ಲಿ ಬರೋ ಸೀನ್ಗಳು ನೋಡಿ ಅರ್ಥ ಮಾಡ್ಕೊಂತ ಇದ್ರಲ್ಲ, ಅದೇ ತರ ಇವಾಗ ಕೆಲವೊಂದು ಫಿಲಿಮ್ಗಳಿಗೆ ಲ್ಯಾಂಗ್ವೇಜ್ ಕೊಡ್ತಾರೆ.
ಹ್ಮ್ ಹ್ಮ್
ಇವಾಗ ನಮ್ ಕನ್ನಡ ಫಿಲಿಂ ಬೇರೆಯವ್ರು ನೋಡ್ಬೇಕಂದ್ರೆ ತಮಿಳು, ಕನ್ನಡ, ತೆಲುಗು ಆ ತರ ಲ್ಯಾಂಗ್ವೇಜ್ ಚೇಂಜಸ್ ಇರುತ್ತಲ್ಲ, ಆ ತರ ಚೇಂಜ್ ಮಾಡ್ಕೊಂಡು ನೋಡ್ತೀನಿ.
ಹ್ಮ್
ಹಿಂದಿ ಮಾತಾಡಕ್ ಬರಲ್ಲ, ಅರ್ಥ ಮಾಡ್ಕೊಂತೀನಿ.
ಹ್ಮ್
ಮತ್ತೆ ಕೊರಿಯನ್ ಅಲ್ಲಿ ತುಂಬಾ ಫೇ ಫೇಮಸ್ಗಳಾಗಿರುತ್ತೆ, ಅದಕ್ಕೆ ಲ್ಯಾಂಗ್ವೇಜೇ ಕೊಟ್ಟಿರಲ್ಲ, ಅದನ್ನು ನಮ್ಗೆ ಅರ್ಥ ಆಗಲ್ಲ.
ಹ್ಮ್
ಅಲ್ಲಿ ನಡೆಯುವಂತ ಸೀನ್ ನೋಡ್ಕೊಂಡು ನೋಡ್ತೀನಿ ಅಷ್ಟೇ.
ಹ್ಮ್. ಅಷ್ಟು ಬೇಗ ಬೇಗ ಅರ್ಥ ಮಾಡ್ಕೊಂತಿದ್ರೆ ತ್ರೀ ಡೇಸ್ ಅಲ್ಲಿ one seventy one an hour ಇರೋದು ಅಷ್ಟು ನೋಡ್ತಂದ್ರೆ ಅಷ್ಟು ಬೇಗ ಕ್ಯಾಚ್ ಮಾಡ್ತೀರಾ ಅಂತ, ಮೈಂಡ್ ಪವರ್ ಅಷ್ಟು ಚೆನ್ನಾಗಿದೆ ಅಂತ ಆಯ್ತು.
ಹ್ಮ್ ಅದೇ. ಹ್ಮ್ <laughs> ಮೈಂಡ್ ಅಲ್ಲ, ನನ್ಗೇನ್ ಜಾಸ್ತಿ ನೆನ್ಪೇ ಇರಲ್ಲ. ಇವಾಗ ನಿಮ್ ಹತ್ರ ಮಾತಾಡ್ತೀನ, ಇನ್ನ ಏನ್ ಮಾತಾಡ್ತಾನಂತ ನೆಕ್ಸ್ಟ್ ಇದ್ರಲ್ಲಿ ಕೇಳಿದ್ರೆ ಗೊತ್ತೇ ಇರಲ್ಲ ನನ್ಗೆ.
ಓಕೆ, ಆದ್ರೂ ನೋಡ್ತೀರಾ, ಆದ್ರೂ ಅರ್ಥ ಮಾಡ್ಕೊಂತೀರಾ.
ಹ್ಮ್ ಹ್ಮ್
ನೀವು ಸ್ಟಾರ್ ಕಿಚನ್ಗೂ ಹೋಗಿದ್ದೀರಾ, ನಮ್ ಸಿಹಿ ಕಹಿ ಚಂದ್ರು ಸರ್ ಭೇಟಿಯಾಗಿದ್ದೀರಾ, ಮಂತ್ಲಿ ಟೂ ಟೈಮ್ಸ್ ಬೇರೆ ಹೋಗ್ತೀರಾ.
ಹ್ಮ್ ಹ್ಮ್
ಸೊ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನೀವ್ ಅವರಿಂದ ಏನ್ ಕಲ್ತ್ರಿ, ನಿಮ್ಮಿಂದ ಅವ್ರ ಏನ್ ಕಲ್ತ್ರು?
ಅವಾಗೆಲ್ಲ ನಾವು ಟಿವಿನಲ್ಲಿ ಬರೋಂತ ಅಡ್ಗೆಗಳನ್ನ ತಾನೇ ನೋಡಿ ಕಲ್ತ್ಕೊಂತ ಇದ್ದಿದ್ದು.
ಹೌದು, ಎಕ್ಸಾಕ್ಟ್.
ಇವಾಗೂನು ನಾವ್ ಮರೆಯಕ್ಕಾಗಲ್ಲ, ಅವಾಗಿನ ಜನ್ರೇಷನ್ ಇವಾಗ ಬರಕ್ ಆಗಲ್ಲ, ಚೇಂಜ್ ಮಾಡಕ್ ಆಗಲ್ಲ.
ಹ್ಮ್
ಸೊ ಅದೇ ತರ ಅವಾಗ ಅವ್ರ ಜೊತೆ ವಿಡಿಯೋ ಮಾಡಿದೆ, ತುಂಬಾ ಜಾಲಿಯಾಗಿ ಜೋಶಾಗಿ ಮಾಡಿದೀನಿ.
ಹ್ಮ್.
ಖುಷಿ ಆಗುತ್ತೆ ಹೋಗಿ ಮಾಡೋದಕ್ಕೆ. ಸಿಹಿ ಕಹಿ ಚಂದ್ರು ಸರ್ ಜೊತೆ ಮಾಡಿದೀನಿ. ಫಸ್ಟ್ ಬಂದ್ಬಿಟ್ಟು ನನ್ಗೆ ಆ ಮುರಳಿ ಸರ್ ಜೊತೆ ಅವಕಾಶ ಸಿಕ್ತು.
ಹೌದು. ಓಕೆ.
ಫಸ್ಟ್ ಕಲರ್ಸ್ ಅಲ್ಲಿ ಸವಿರುಚಿ ಬಂತಲ್ಲ, ಹಾ ಸವಿರುಚಿ ಅಲ್ವಾ, ಹ್ಮ್ ಸವಿರುಚಿನಲ್ಲಿ ಫಸ್ಟ್ ಮುರಳಿ ಸರ್ ಜೊತೆ ಮಾಡಿದೆ.
ಕಲರ್ಸ್ ಅಲ್ಲಿ ಸವಿ ಸವಿ
ಅದಾಗಿ ಒಂದು ಒಂದ್ ತಿಂಗ್ಳಿಗೆ ಏನೋ ಅನ್ಸುತ್ತೆ, ಒಂದ್ ತಿಂಗ್ಳಿಗೆಲ್ಲ ಒಂದ್ ಹದಿನೈದು ದಿವ್ಸಕ್ಕೇನೋ ಸಿಹಿ ಕಹಿ ಚಂದ್ರು ಸರ್ ಜೊತೆಗ್ ಬಂತು. ಅದಾಗಿ ಒಂದ್ ಆರ್ ತಿಂಗ್ಳಿಗೆ ನನ್ಗೆ ಮತ್ತೆ ಕಲರ್ಸ್ ಇಂದ ಈ ತರ ಅಡ್ಗೆ ಇದೆ ಬರ್ಬೇಕು ನೀವು ಅಂತ ಹೇಳಿ ಒಂದ್ ವರ್ಷ ಅವ್ರ ಜೊತೆ ಕಂಟಿನ್ಯೂ ಮಾಡಿದೆ. ಒಂದ್ ವರ್ಷ ಆಯ್ತೇನೋ ಗೊತ್ತಿಲ್ಲ, ಆದ್ರೆ ಹೋಗಿ ರೆಸಿಪಿ ಮಾಡ್ಬಿಟ್ಟು ಬರ್ತಾ ಇದ್ದೆ.
ಹ್ಮ್. ಅ,
ಖುಷಿ ಇದೆ ಜಾಲಿಯಾಗಿ. ಅಂದ್ರೆ ನನಗೆ ಇವಾಗ ಇವಾಗ ನಿಮ್ ಹತ್ರ ಮಾತಾಡ್ತಾ ಇದ್ದೀನಿ, ಅದೇ ಏನಾದ್ರು ನಾನೇ ಮೊಬೈಲ್ ಇಟ್ಕೊಂಡು ಅಥವಾ ನಮ್ ತಮ್ಮನೇ ಕ್ಯಾಮ್ರಾ ಇಟ್ಕೊಂಡ್ ಬಂದ್ರೆ ಇಷ್ಟು ಕರೆಕ್ಟ್ ಆಗಿ ಮಾತಾಡಲ್ಲ ನಾನು, ಫುಲ್ ಟೇಕ್ ತಗೊಂತೀನಿ.
ಹ್ಮ್ ಹ್ಮ್.
ಆಮೇಲೆ ಅಲ್ಲಿ ಟಿವಿ ಚಾನಲ್ ಅಲ್ಲೂ ಅಷ್ಟೇ, ನಾನು ಜಾಸ್ತಿ ಟೇಕೆ ತಗೊಳಲ್ಲ, ನಾನ್ ಮಾತಾಡಲ್ಲ ಅನ್ಕೊಂಡ್ ಹೋಗಿರ್ತೀನಿ, ಅದೇ ನನಗೆ ಗೊತ್ತಿರಲ್ಲ ಅಷ್ಟ್ ಮಾತಾಡಿರ್ತೀನಿ ನಾನು.
ಅದೇ ಅದು ಕಾನ್ವರ್ಸೇಷನ್ ಬಿಲ್ಡ್ ಆದ್ಮೇಲೆ ಅದು ಸ್ಟಾಪ್ ಮಾಡಕ್ಕಾಗಲ್ಲ.
ಹಾ ಹಾ ಜಾಲಿ.
ಅದೇ ಇಲ್ಲಿ ಒಬ್ರೇ ನಾವೇ ಮಾತಾಡ್ತಿದೀವಿ ಅಂದ್ರೆ ಸ್ವಲ್ಪ ಹಂಗ್ ಪ್ರಾಬ್ಲಮ್ ಆಗುತ್ತೆ.
ಹಾ ಅದ್ ಹೆಂಗ್ ಮಾಡ್ತಾರ ವ್ಲಾಗ್ ಮಾಡೋರು ಗ್ರೇಟ್ ನಿಜ. ನಾನ್ ಟ್ರೈ ಮಾಡಿದೀನಿ, ನನ್ ಕೈಯಲ್ಲಿ ಆಗ್ತಾನೆ ಇಲ್ಲ. ನಮ್ ಮನೇಲಿ ಎಲ್ರಿಗೂ ಇಷ್ಟ,
ಅದೆಲ್ಲರೂ ಮಾಡಿರ್ತಾರೆ, ರೀಟೇಕ್ ತಗೊಂಡೇ ತಗೊಂಡಿರ್ತಾರೆ, ಬಟ್ ಅಪ್ಲೋಡ್ ಮಾಡ್
ನಮ್ಮನೇಲಿ ನಮ್ ಎಲ್ರಿಗೂ ಅಷ್ಟೇ ವ್ಲಾಗ್ ಮಾಡು ವ್ಲಾಗ್ ಮಾಡು ಅಂತಾರೆ. ನನ್ಗೆ ಅದ್ ಹೆಂಗ್ ಅದ್ ಹೆಂಗ್ ಮಾತಾಡೋದು, ಕ್ಯಾಮ್ರಾ ನೋಡ್ಕೊಂಡು ಹೆಂಗ್ ಮಾತಾಡೋದು ಅನ್ಸ್ಬಿಡುತ್ತೆ.
ಓಕೆ ಓಕೆ ಮ್ಯಾಮ್, ಇವಾಗ ಸರ್ ಬಗ್ಗೆ ಹೇಳಿದ್ರಲ್ಲ, ಸಿಹಿ ಕಹಿ ಚಂದ್ರು ಸರ್ ಬಗ್ಗೆ ಮಾತಾಡಿದ್ರಿ.
ಹ್ಮ್.
ಸೊ ಅವ್ರ ಜೊತೆ ಅವರಿಂದ ಏನ್ ಅಡಿಗೆ ಕಲ್ತ್ರಿ ಅಂತ?
ಅವ್ರದ್ದು ಅಂದ್ರೆ ಅವ್ರು ನಾನ್ ಹೋಗ್ ಮಾಡಕ್ ಹೋಗಿದ್ದಿದ್ದು, ಅವ್ರು ತುಂಬಾ ಒಳ್ಳೊಳ್ಳೆ ವೆಜ್ ರೆಸಿಪಿಗಳು ಹಾಕಿದ್ದಾರೆ.
ಹೌದು
ಸೊ ಅವ್ರದ್ದು ಬುಕ್ ಸಹ ಇದೆ, ಅವ್ರೊಂದು ರಿಟರ್ನ್ ಗಿಫ್ಟ್ ಆಗು ಕೊಟ್ಟಿದ್ದಾರೆ ಮೆಮೊರಿಯಾಗಿ.
ಹೌದು.
ಮತ್ತೆ ಅದಾದ್ಮೇಲೆ ಒಂದು ಓಪನಿಂಗ್ ಸ್ವೀಟ್ ಬೇಕ್ರಿದು ಒಂದು ಓಪನ್ ಮಾಡಿದ್ರು, ಅಲ್ಲೂ ಭೇಟಿ ಆದೆ. ಅವ್ರ ಜೊತೆ ಅಂತೂ ಅವ್ರೊಬ್ರು ಆಕ್ಟ್ರು, ಆ ಈ ತರ ಸೆಲೆಬ್ರಿಟಿ ತರ ಟ್ರೀಟ್ ಮಾಡೋದೇ ಇಲ್ಲ.
ಹ್ಮ್
ಎಷ್ಟು ಕೂಲ್ ಆಗಿರ್ತಾರೆ ಅಂದ್ರೆ, ಇವಾಗ ನಾನ್ ನಿಮ್ಮ ಹತ್ರ ಹೆಂಗ್ ಮಾತಾಡ್ತಾ ಇದೀನೋ ಅದೇ ತರ ಫುಲ್ ಕಾಮಿಡಿ ಮಾಡ್ಕೊಂಡು ಜೋಶಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಈ ತರ ಇಂಥವ್ರ ಹತ್ರ ನಾವ್ ಮಾತಾಡ್ತಾ ಇದೀರ ಅಂತ ಭಯ ಅನ್ನೋದೇ ಬೇಕಾಗಿಲ್ಲ, ಆ ತರ ಖುಷಿಯಾಗಿ ಮಾತಾಡ್ತಾರೆ. ಇಲ್ಲೂ ಅಷ್ಟೇ, ಎಲ್ಲ ದೊಡ್ಡ ದೊಡ್ಡ ಆಕ್ಟರ್ ಎಲ್ಲ ಬರ್ತಾರಲ್ಲ, ಎಲ್ಲ ನಾನು ನೋಡಿದ ತಕ್ಷಣ ಕಂಡುಹಿಡಿತಾರೆ.
ಹ್ಮ್ ಹ್ಮ್
ಅಂದ್ರೆ ಇವಾಗ ಇವಾಗ ನಾನ್ ಮುಖ ತೋರಿಸ್ತಾ ಇದೀನಿ ಯೂಟ್ಯೂಬ್ ಅಲ್ಲಿ, ಅವಾಗ ಏನು ಅಷ್ಟು ತೋರಿಸ್ತಾ ಇರ್ಲಿಲ್ಲ.
ಹ್ಮ್
ಆಮೇಲೆ ಸಿ ಕೆ ಚಂದ್ರು ಸರ್ ಒಂದು ಪ್ರೋಗ್ರಾಮ್ ಮಾಡಿದ್ರು, ಎಪಿಸೋಡ್ ಎಲ್ಲ ಮುಗ್ದ್ಮೇಲೆ ಒಂದು ಈವೆಂಟ್ ತರ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಅಂತೂ ಎಷ್ಟೊಂದ್ ಜನ actor, serial actor, film actor ಎಲ್ಲ ಬಂದು ಗುರ್ತಿಸಿದ್ರು ನಾನು.
ಗುರ್ಸಿದ್ರು.
ಹಾ, ತುಂಬಾ ಖುಷಿ ಆಯ್ತು.
ಓಕೆ.
ಓ ಹಂಗಂದ್ರೆ ನಂದು ನೋಡ್ತಾರೆ ಇವ್ರೆಲ್ಲ ಆಕ್ಟರ್ಗಳು, ಅಡ್ಗೆಗಳ.
ಈ ನೋಡ್ತಾರೆ ಕ್ವಶನ್ ಡೌಟೇ ಬೇಡ, ಯಾಕಂದ್ರೆ ಯಾವ ಅಡಿಗೆ ಹಾಕಿದ್ರೆ ನೀವೇ ಫಸ್ಟ್ ಇರ್ತೀರಾ, ಸೊ ಎಲ್ರಿಗೂ ಗೊತ್ತಿರುತ್ತೆ.
ಹಾ ಹ್ಮ್ ಅದೇ ಹಾ ಅದೇ. ಹ್ಮ್
ಸೊ ಈ ಫೇಮ್ ಇಷ್ಟೊಂದು ಗುರ್ತಿಸ್ತಿದಾರೆ ಅಂತಂದ್ರೆ ನಿಮ್ಗೆ ಎಷ್ಟ್ ಖುಷಿ ಆಗುತ್ತೆ ಅಂತ. ಯಾಕಂದ್ರೆ ಇದ್ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಈಗ ಒಂದೊಂದ್ ಜಸ್ಟ್ ಒಂದ್ ಸೀರಿಯಲ್ ಮಾಡಿರ್ತಾರೆ, ಇಲ್ಲ ಒಂದ್ ಶಾರ್ಟ್ ಮೂವಿ ಮಾಡಿರ್ತಾರೆ.
ಹ್ಮ್
ಜಸ್ಟ್ ಒಂದ್ ಶಾರ್ಟ್ ಮೂವಿ ಮಾಡಿದ್ರೆ ನಾನ್ ಸ್ಟಾರ್ ಅಂತ ಫೀಲ್ ಮಾಡ್ಕೊಂತಾರೆ.
ನನ್ಗೆ ಆತರ ಇಲ್ಲ.
ಅಲ್ಲ ಅಲ್ಲ ಅವ್ರು ಫೀಲ್ ಮಾಡ್ಕೊಂತಾರೆ.
ಹ್ಮ್
ಸೊ ನೀವ್ ಇಷ್ಟು ಜನ ಸೆಲೆಬ್ರಿಟೀಸ್ನೇ ನಿಮಗ್ ಗುರ್ತಿಡಿತಿದಾರೆ ಅಂತಂದ್ರೆ ಸೊ ನಿಮಗ್ ಎಷ್ಟ್ ಫೀಲ್ ಆಗುತ್ತೆ ನಿಮ್ಗೆ?
ಅದೇ ಅದೆಲ್ಲ ಇದ್ರಿಂದಾನೇ ಬಂದಿದ್ದು, ರೇಖಾ ಅಡುಗೆಯಿಂದಾನೆ. ಅದಿಲ್ಲ ಅಂದಿದ್ರೆ ನಾನು ಆ ತರ ಹೋಗಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂತೀನೋ, ಫೋಟೋ ತಗೊಂತೀನೋ, ಅವ್ರ ಹತ್ರ ಹಗ್ ಮಾಡ್ಕೊಂಡ್ ಮಾತಾಡ್ಸ್ತೀನೋ, ಅದೆಲ್ಲ ಕನ್ಸಲ್ಲೇ ಇರ್ತಾ ಇತ್ತು ಅಷ್ಟೇ, ಲೈವ್ ಅಲ್ಲಿ ಸಿಗ್ತಾ ಇರ್ಲಿಲ್ಲ.
ಹೌದು.
ಆ, ತುಂಬಾ ಜನ ಫಿಲಿಂ ಆಕ್ಟರ್ ಅದಿತಿ ಮೇಡಮ್ ಇದ್ರಲ್ಲ, ಅವ್ರು ಕೂಡ ಒಂದು ವಿಡಿಯೋದಲ್ಲಿ ಹೇಳಿದಾರೆ, ರೇಖಾ ಅಡುಗೆ ಚಾನಲ್ ನೋಡಿ ನಾನು ಅಡುಗೆ ಕಲ್ತಿರೋದಂತೆಲ್ಲ ಹೇಳಿದಾರೆ.
ಹಾ ಹಾ.
ಖುಷಿ ಆಗುತ್ತೆ, ಅದೆಲ್ಲ ವಿಡಿಯೋ ಇಟ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಖುಷಿ ಆಗುತ್ತೆ ಅಂತೀರಾ.
ಹ್ಮ್
ಓಕೆ, ಇನ್ನೊಂದೇನಂದ್ರೆ ಇಲ್ಲಿ ಗಾರ್ಡನ್ ನೋಡಿದ್ವಿ ನಾವ್, ಇಲ್ಲೆಲ್ಲ ನೋಡಿದ್ವಿ. ನಿಮ್ದು ಎಷ್ಟು ಮನೇನು ಅಷ್ಟೇ, ಮನೆ ಮತ್ತೆ ಗಾರ್ಡನ್ ಪ್ರತಿಯೊಂದು ಎಷ್ಟು ಅರೇಂಜ್ ಆಗಿದೆ, ಅಷ್ಟು ಕ್ಲೀನ್ ಆಗಿ ಮೇಂಟೈನಿಂಗ್ ಅಷ್ಟ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಅವಾಗ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ, ನೀವ್ ಹಿಂಗ್ ಅರೇಂಜ್ ಮಾಡಿದ್ರೆ ಅಷ್ಟು ಇಷ್ಟನಾ ನಿಮ್ಗೆ ಅಂತ?
ಗಾರ್ಡನ್ ಅಂದ್ರೆ ನಂಗೆ ತುಂಬಾ ಆಸೆ, ಚಿಕ್ಕ ವಯಸ್ಸಿಂದಾನು.
ಹ್ಮ್ ಮತ್ತೆ ಇದ್ರ ಬಗ್ಗೆ ಎಲ್ಲ.
ಎಲ್ಲ ಸೆಟಪ್ ಎಲ್ಲ ಚೇಂಜ್ ಮಾಡ್ತಾ ಇರ್ತೀನಿ. ಇವಾಗ ಈ ತರ ಇರುತ್ತೆ, ಇನ್ನೊಂದ್ಸರಿ ಇನ್ನೊಂದ್ ತರ ಚೇಂಜ್ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಆಮೇಲೆ ಗಿಡಕ್ಕಂತ ತುಂಬಾ ಟೈಮ್ ಇಡ್ಬೇಕು ನಾವು.
ಹ್ಮ್ ಹ್ಮ್
ಅದೆಲ್ಲ ಅದ್ರಲ್ಲಿ ನಮ್ಮ ಅಮ್ಮನ ಸಪೋರ್ಟು. ನಾನು ಒಂದ್ಸರಿ ರೆಡಿ ಮಾಡ್ದೆ ಅದನ್ನು ಅರ್ಧ ಭಾಗ ಕೆಲಸ ನಮ್ಮ ಅಮ್ಮನೇ ಮಾಡೋದು.
ಹ್ಮ್
ಇವಾಗ ಇವಾಗ ತುಂಬಾ ಜನ ಹಂಗೆ ಇರುತ್ತೆ. ಇವಾಗ ನಾನು ಏನಾದ್ರು ಒಂದ್ ಮಾಡಿದ್ರೆ, ಇವಾಗ ಅಡ್ಗೆ ಮಾಡಿರ್ತೀನಿ, ಅದೇನಾದ್ರು ಕ್ಲೀನಿಂಗ್ ಇದ್ರೆ ನಮ್ಮ ಅಮ್ಮ ಬಂದ್ ಮಾಡ್ತಾರಲ್ಲ, ಆ ತರ ನಾನು ಕರೆಕ್ಟ್ ಆಗಿ ಫುಲ್ ಮಾಡೋದಿಲ್ಲ, ಎಂಡಿಂಗ್ ಬಂದು ನಮ್ಮಮ್ಮ ಕ್ಲೀನ್ ಮಾಡ್ಬಿಟ್ಟು ಹೋಗ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಟೈಮ್ ತಗೊಂಡ್ ಮಾಡ್ತೀನಿ. ಏನಾದ್ರು ಒಂದ್ ಗಲೀಜ್ ಮಾಡಿದ್ರೇನೋ ಮತ್ತೆ ಅದನ್ನೆಲ್ಲ ಎತ್ತಾಕೊಂಡು ಇನ್ನೊಂದ್ ದಿವ್ಸ ನಾನೇ ಕ್ಲೀನ್ ಮಾಡ್ತೀನಿ. ನಾನೇ ಗಲೀಜ್ ಮಾಡಿರ್ತೀನಿ, ಮತ್ತೆ ಅದನ್ನ ನಾನೇ ಕ್ಲೀನ್ ಮಾಡ್ತೀನಿ.
ನೀವು <laughs> ಓಕೆ ಓಕೆ.
ಹ್ಮ್
ನಿಮ್ದು ಇನ್ನೂ ಎಷ್ಟೊಂದ್ ಚಾನೆಲ್ಗಳು ಇದೆ ಅಂತ ಹೇಳಿದ್ರಿ, ಕ್ರಾಫ್ಟ್ ಬಗ್ಗೆ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ಆ ಆ ಇಂಟ್ರೆಸ್ಟ್ ಹೆಂಗ್ ಬಂತು ಅಂತ?
ಹ್ಮ್ ಆ ಇಂಟ್ರೆಸ್ಟ್ ಅದೇ ನಾನ್ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಕಾಂಪಿಟೇಷನ್ ಇಡ್ತಾ ಇದ್ರಲ್ವಾ, ವೇಸ್ಟ್ ಇಂದ ಏನಾದ್ರು ಕ್ರಿಯೇಟ್ ಮಾಡ್ಬೇಕಂತ.
ಹ್ಮ್ ಹ್ಮ್
ನನಗೆ ತುಂಬಾ ಈ ಡ್ರಾಯಿಂಗ್ ಡ್ರಾಯಿಂಗ್ ಪೇಂಟಿಂಗ್ ಕಲಿಬೇಕು ಅನ್ನೋದು ಆಸೆ ಇತ್ತು.
ಹ್ಮ್ ಹ್ಮ್
ಆವಾಗೆಲ್ಲ ನಾನು ಸುಮ್ನೆ ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡ್ತಾ ಇದ್ದೆ. ಈ ಪ್ರತಿಯೊಂದು ನಾನು ಇವಾಗೂ ಅಷ್ಟೇ ಇರೋದ್ನೇ ಓಪನ್ ಆಗಿ ಹೇಳ್ತೀನಿ, ಕಣ್ಣಲ್ಲಿ ನೋಡೋದ್ ನಾನು ಕೈಯಲ್ಲಿ ಮಾಡ್ಬೇಕು, ಅದ್ ಬಂದಿಲ್ಲ ಅಂದ್ರೂ ನಾನು ಮಾಡ್ಬಿಡ್ಬೇಕು, ಟ್ರೈ ಮಾಡ್ಬೇಕು.
ಟ್ರೈ ಮಾಡ್ಬೇಕು.
ಆಮೇಲೆ ನಾನ್ ತುಂಬಾ ಜನ ಹೇಳ್ತಿರಲ್ಲ ಇಷ್ಟೊಂದ್ ಏನಕ್ಕೆ ತಗೋಬೇಕಂತ. ಇವಾಗ ನಾನು ಏನಾದ್ರು ಒಂದ್ ಪ್ರೊಫೆಷನಲ್ ಆಗಿ ಒಂದ್ ಮಾಡಿರ್ತಾರೆ ಅನ್ಕೊಳ್ಳಿ ಕ್ರಾಫ್ಟ್, ಅದಕ್ಕೆ ನಾನ್ ಮನೇಲಿರುವಂತದ್ದು ಏನಾದ್ರು ಸಿಕ್ಕಿದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಅದೇ ಮೆಟೀರಿಯಲ್ ತಗೊಬಂದು ವೇಸ್ಟ್ ಅದನ್ನು ಪರವಾಗಿಲ್ಲ ಅಂತ ಟ್ರೈ ಮಾಡ್ತೀನಿ ನಾನು.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾನು ಸ್ವಲ್ಪ ದುಡ್ಡು ಖರ್ಚು ಮಾಡೋದಷ್ಟೇ. ಹ್ಮ್ ಹ್ಮ್ ಹಾ ಏನಾದ್ರು ಬರ್ಲಿ, ನನ್ಗೆ ಅದೇ ತರ ಬರ್ಬೇಕು, ಅದೇ ತರ ಮಾಡ್ಬೇಕಂತ ಆಸೆ ಜಾಸ್ತಿ.
ಅದೇ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತೀರಾ, ಏನಾದ್ರು ಬರ್ಲಿ ಅದಷ್ಟು. ಹ್ಮ್
ಇವಾಗ ನಿಮ್ಮ ನಿಮ್ಮ ಮನೆಗೆ ಬರ್ತೀನಿ, ಏನಾದ್ರು ಒಂದು ಡೆಕರ್ ಮಾಡಿರ್ತೀರ ಅನ್ಕೊಳ್ಳಿ, ಅದೇ ತರ ನಾನು ಕ್ರಿಯೇಟ್ ಮಾಡಕ್ಕೆ ರೆಡಿ ಆಗ್ತೀನಿ.
ಟ್ರೈ ಮಾಡಿ.
ಆ ತರ ನನ್ನ ಮೈಂಡ್ ಸೆಟ್.
ಈಗ ನೀವು ನೋಡಿದ್ರೆ ಇನ್ಸ್ಪೈರ್ ಆಗೋ ತರನೇ ಇದ್ದೀರಾ, ಬೇರೆಯವರಿಂದ ಇನ್ಸ್ಪೈರ್ ಆಗ್ಬಿಟ್ಟುನು ಸಹ ಮಾಡ್ತಾ ಇದೀರಾ.
<laughs> ಹಾ ಹಾ ಹೌದು, ಅದೇ ಮನುಷ್ಯನ್ಗೆ ಬೇಕಾಗಿರೋದು.
ಸೊ
ಇನ್ನೊಬ್ರ ಹತ್ರ ಕಲ್ತ್ಕೊಂಡು ನಾವು ಕಲ್ತ್ಕೋಬೇಕು, ನಮ್ಮಿಂದ ಇನ್ನೊಬ್ರು ಕಲಿಬೇಕು, ಅದೇ ಬೇಕಾಗಿರೋದು ಎಲ್ರಿಗೂನು.
ಹ್ಮ್ ಹೌದು.
ನೀನ್ ಬೆಳೀತಾ ಇದೆ ಅಂತ ನಾನ್ ಹೊಟ್ಟೆ ಉರಿ ಪಟ್ರೆ ನಾನ್ ಇನ್ನೂ ಹಂಗೆ ಡೌನ್ ಅಲ್ಲಿ ಇರ್ತೀನಿ.
ಹ್ಮ್
ನಿಮ್ ಬೆಳೆಯೋದ್ ನೋಡ್ಕೊಂಡು ಇನ್ನೊಬ್ರ ಹತ್ರ ಹಂಗಿದ್ದಾರೆ ಹಂಗಿದಾರೆ ಅಂತ ವೇಸ್ಟ್ ಮಾತುಗಳು ಮಾತಾಡ್ಕೊಂಡು ಕಾಲ ಕಳೀತೀರಿ.
ಓಕೆ.
ಓಕೆ.
ಇವಾಗ ಇನ್ನೊಂದ್ ಲಾಸ್ಟ್ ಕ್ವಶನ್ ಏನಂತಂದ್ರೆ, ಇವಾಗ ಎಲ್ಲರೂ ಓದಿರ್ತಾರೆ, ನಮ್ ತರ ಎಜುಕೇಟೆಡ್ ಆಗಿರ್ತಾರೆ.
ಹ್ಮ್ ಹ್ಮ್
ಎಜುಕೇಟೆಡ್ ಆಗಿದ್ರು ಅವ್ರು ಕೆಲ್ಸ ಸಿಗ್ತಾ ಇರಲ್ಲ, ಅಥವಾ ಮತ್ತೊಂದ್ ಏನೋ ತೊಂದ್ರೆ ಮನೇಲೇ ಇರ್ಬೇಕಾದ್ರೆ ಸಿಚುವೇಶನ್ಸ್ ಬರುತ್ತೆ.
ಹ್ಮ್.
ಇವಾಗ ಮನೇಲಿ ಇರುವಂದ್ರೆ ಅವ್ರು ಏನ್ ಕೆಲ್ಸ ಮಾಡ್ಬೋದು ಮನೇಲಿ ಇದ್ಕೊಂಡೆ, ಆನ್ಲೈನ್ ಆಗಿರ್ಬೋದು ಅಥವಾ ಏನ್ ವರ್ಕ್ ಮಾಡ್ಬೋದು ಮನೇಲಿ, ಅವ್ರಿಗೆ ಟಿಪ್ಸ್ ಕೊಡೋದಾದ್ರೆ?
ಇವಾಗ ತುಂಬಾ ಜನ ನಾನು ಇವಾಗ ನಾನು ಗಾರ್ಮೆಂಟ್ಸ್ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ನಾನು ಹೇಳದ್ನಲ್ಲ, ಇವಾಗ ಕೆಲಸ ಬಿಟ್ಟನಂದ್ರೆ ಏನಾದ್ರು ಒಂದು ಹೋಟೆಲ್ ತರನೋ ಬೋಂಡ ಬಜ್ಜಿನೋ ಹೂವು ವ್ಯಾಪಾರನೋ ಆ ತರ ಮೈಂಡ್ ಸೆಟ್ ಇರ್ಬೇಕು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಇದಿಲ್ಲ ಅಂದ್ರೇನು ಇನ್ನೊಂದ್ರಲ್ಲಿ ಕೈ ಹಿಡಿಯೋ ತರ ಅದೊಂದು ಮೈಂಡ್ ಸೆಟ್ ಅಲ್ಲಿ ಇರ್ಬೇಕು. ಆ ಇವಾಗಂತೂ ಯೂಟ್ಯೂಬ್ ವೇದಿಕೆ ಒಳ್ಳೆ ವೇದಿಕೆ, ಅದರಲ್ಲೂ ಇನ್ಸ್ಟಾಗ್ರಾಮುನು ಒಳ್ಳೆ ವೇದಿಕೆನೆ.
ಹೌದು.
ನೀವೇನಾದ್ರು ಒಂದು ನಿಮ್ದು ಆ ಕಲೆ ಇದ್ರೆ ಅದನ್ನ ಈ ತರ ಒಂದು ವಿಡಿಯೋದಲ್ಲಿ ನೀವು ಜನಕ್ಕೆ ತೋರ್ಸಿದ್ರೆ ಅದರಿಂದನೂ ಬಿಸ್ನೆಸ್ ಮಾಡ್ಬೋದು ಮನೇಲೆ ಕುತ್ಕೊಂಡು.
ಹ್ಮ್ ಹ್ಮ್
ಇವಾಗ ಬಿಸ್ನೆಸ್ ಮಾಡಕ್ ಏನಿಲ್ಲ, ಒಂದು ಗಿಡನ್ ಕೂಡ ಆನ್ಲೈನ್ ಅಲ್ಲಿ ಸೇಲ್ ಮಾಡ್ಬೋದು.
ಹೌದು.
ಒಂದು ಹಾ ನಮ್ ಮೇಕಪ್ದಾಗಿರ್ಬೋದು, ಅಥವಾ ಮನೇಲೇ ಕುತ್ಕೊಂಡು ಏನಾದ್ರು ಅಂತ ಮಾಡೋಂಥದ್ದು ತುಂಬಾ ಹಲವಾರು ಇದಾವೆ. ಏನೇ ಆದ್ರೂ ತಾಳ್ಮೆಯಿಂದ ಇಂಟ್ರೆಸ್ಟ್ ಆಗಿ ನೀವು ಜನಕ್ಕೆ ಹತ್ರ ಆಗೋ ತರ ಈಸಿಯಾಗಿ ಅವ್ರಿಗೆ ಮಾಡೋದ್ ತೋರ್ಸ್ಕೊಟ್ರೆ ಎಲ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ನನಗೆ ಹೆಂಗ್ ಮಾಡಿದ್ರೆ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಸೊ ಆನ್ಲೈನ್ ಬಿಸ್ನೆಸ್ ತುಂಬಾನೇ ಇದೆ ಹೆಣ್ಮಕ್ಳಿಗೆ.
ಹ್ಮ್
ಇವಾಗ ಹೊರ್ಗಡೆನೆ ಹೋಗಿ ದೊಡ್ಡ ದೊಡ್ಡ ಆಫೀಸಲ್ಲಿ ಕೆಲಸ ಮಾಡೋದು ಇಷ್ಟ ಇರೋದಿಲ್ಲ, ಅಥವಾ ಮನೆಯಲ್ಲಿ ಓದಿದ್ದೇನು ಮದುವೆ ಆದ್ಮೇಲೆ ಸುಮ್ನೆ ಇರ್ಬೇಕಾಯ್ತೆ ಮನೆ ಕೆಲಸ ಮಾಡ್ಕೊಂಡು ಅಂತವ್ರೆಲ್ಲ ಇರ್ತಾರಲ್ಲ, ಏನಾದ್ರು ಅವ್ರಿಗೆ ಆಸೆ ಇದ್ರೆ ಈ ತರ ಈಡೇರ್ಸ್ಕೋಬಹುದು.
ಹ್ಮ್ ಹ್ಮ್ ಹ್ಮ್.